5 ನಿಮಿಷ 5 ನಿಮಿಷ ತಗೊಂಡ್ರೆ ಶುರು ಆಗುತ್ತೆ.
ನೆರೆದಿರ್ತಕ್ಕಂಥ ರೈತ ಬಾಂಧವರಲ್ಲಿ ಒಂದು ಸಣ್ಣ ಮನವಿ. ಎಲ್ಲರೂ ಅಲ್ಲಿ ವಿವಿಧ ರೀತಿಯ ಹಲವಾರು ಭತ್ತದ ತಳಿಗಳಿದಾವೆ. ಅದರ ಒಂದು ವಿಶ್ಲೇಷಣೆಯನ್ನ ತಳಿ ವಿಜ್ಞಾನದ ವಿಜ್ಞಾನಿಯಾದಂಥ ಡಾಕ್ಟರ್ ಶ್ರೀದೇವಿ ಮೇಡಮ್ ಅವರು ನೀಡ್ತಾರೆ. ಎಲ್ಲ ರೈತರು ಅಲ್ಲಿ ಹೋಗಿ ಒಂದು 5 ನಿಮಿಷ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ರೆ ತಳಿಗಳ ಬಗ್ಗೆ ವಿಶೇಷ ಗುಣಗಳು ಮತ್ತು ಅದರ ಪರಿಚಯವನ್ನ ಮಾಡಿಕೊಡ್ತಾರೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಒಂದು 5 ನಿಮಿಷ ಆ ಕಡೆ ಬಂದ್ರೆ ಅವರು ತಳಿಗಳ ಬಗ್ಗೆ ತಿಳಿಸ್ಕೊಡ್ತಾರೆ ನಿಮಗೆ, ವಿವಿಧ ಭತ್ತದ ತಳಿಗಳ ಬಗ್ಗೆ.
ತೂಕ ಮಾಡಿ ಮಾತಾಡ್ಲಿಕ್ಕಿಲ್ಲ, ಒಳ್ಳೆ ತೂಕ ಬರ್ತದೆ, ಅಷ್ಟು ತೂಕ ನಾನು ಅಷ್ಟೇ ಹಾಕಿದ್ದೆ.